ಹಾಯ್, ಹಲೋ, ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಇವತ್ತು ಆ್ಯಕ್ಚುಲಿ ಒಂದು ಶಾರ್ಟ್ ರೀಡ್ ಆಗುತ್ತೆ, ಜಾಸ್ತಿ ಎಕ್ಸ್ಟೆಂಡ್ ಮಾಡೋಕ್ಕೆ ನಾನು ಹೋಗಲ್ಲ, because ನನಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ I am not able to do. So other than that, ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ, ತೊಗೊಬೋದು. And what's more, yes, I guess that's it. Personal reading ಬೇಕು ಅಂತಾರೆ ಆಲ್ 7 ಡೇಸ್ ಅವೈಲೇಬಲ್ ಇರುತ್ತೆ. ಅದು ಬಿಟ್ಟರೆ ಇವತ್ತು ನಿಮ್ಮ ಪಾರ್ಟ್ನರ್ದು ಫೀಲಿಂಗ್ಸ್ ಏನು ಅಂತ ಲೈಟಾಗಿ ಕಾರ್ಡ್ಸ್ನ ಜಾಸ್ತಿ ಎಲಾಬ್ರೇಟ್ ಮಾಡೋಕ್ಕೆ ಹೋಗ್ದಲೆ ಜಸ್ಟ್ ಒನ್ ಒನ್ ಕಾರ್ಡಿಂದ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ, ಓಕೆನಾ? So let's start our video. So ಇನ್ನಸ್ please ಹೇಳಿ, ನನ್ನ ವ್ಯೂವರ್ಸ್ನ ಪಾರ್ಟ್ನರ್ದು ಕರೆಂಟ್ ಫೀಲಿಂಗ್ಸ್ ಏನು? Please tell me. Okay, so first of all, ನಿಮ್ಮ ಪಾರ್ಟ್ನರ್ ಇವಾಗ ಲೈಕ್ ಕನ್ಫ್ಯೂಸ್ಡ್ ಮೋಡಲ್ಲಿದ್ದಾರೆ. ತುಂಬಾ ಡಿಸ್ಟ್ರಾಕ್ಷನ್ ಇದೆ ಅವರ ಮೈಂಡಲ್ಲಿ, ಒಂದು ಕ್ಲಾರಿಟಿ ಅನ್ನೋದಿಲ್ಲ. ಒಂದು ಇವಾಗ ಏನಂತಾರೆ, ಇವಾಗ ಏನೇ ಮಾಡಬೇಕಾದ್ರೂ ನಮ್ಗೆ ಕ್ಲಾರಿಟಿ ಅವಶ್ಯಕತೆ ಇರುತ್ತೆ. ಅಂತಂದರೆ ಇವಾಗ ನಮಗೆ ಒಂದು ವ್ಯಕ್ತಿ ಬೇಕಾ ಬೇಡವಾ, ಏನು ಮಾಡಬೇಕು ಅನ್ನೋದೊಂದು ಕ್ಲಾರಿಟಿ ಇರುತ್ತೆ. ಬಟ್ ಇಲ್ಲಿ ನಿಮ್ಮ ಪರ್ಸನ್ಗೆ ಅದೊಂದು ಕ್ಲಾರಿಟಿ ಇಲ್ಲ. ಅವರೇ ಖುದ್ದಾಗಿ ಅವರು ಒಂಥರ ಏನೋ ಕನ್ಫ್ಯೂಸ್ ಸ್ಟೇಟಲ್ಲಿದ್ದಾರೆ. ತುಂಬಾ ಅವ್ರ ತಲೆಯಲ್ಲಿ ಏನೇನೋ ಓಡ್ತದೆ. ಒಂದು ಸತಿ ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಒಂದು ಸತಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದಾರೆ. ತುಂಬಾ ಇಂಬ್ಯಾಲೆನ್ಸ್ ಆಗ್ತಿದೆ. ಅವರ ಎಮೋಷನ್ಸ್ ಏನಿದೆ ಔಟ್ ಆಫ್ ಬ್ಯಾಲೆನ್ಸ್ ಆಗ್ತಾ ಇದೆ. ಆ್ಯಂಡ್ ಮೆಂಟಲಿ ತುಂಬಾ ಡಿಸ್ಟ್ರಾಕ್ಷನ್ ಕಾಣಿಸ್ತಿದೆ ನನಗಂತೂ. ಇಲ್ಲಿ ಸ್ವಲ್ಪ ಬೇರೆಯವರ ಹೇಳಿಕೆ ಮಾತುಗಳಲ್ಲಿ ನನಗಿಲ್ಲಿ ಕಾಣಿಸ್ತದೆ. ಆ್ಯಂಡ್ ಇಲ್ಲಿ ತುಂಬ ಜನಕ್ಕೆ ಇಲ್ಲಿ ಮಾಟ ಮಂತ್ರದ ಸ್ವಲ್ಪ ನನಗೆ ಎನರ್ಜೀಸ್ ಬರ್ತದೆ. ನಿಮ್ಮ ಪಾರ್ಟ್ನರ್ ಕಡೆಯಿಂದನೋ ಅಥವಾ ನಿಮ್ಮ ಮೇಲೋ ಅಥವಾ ನಿಮ್ಮ ಪಾರ್ಟ್ನರ್ ಮೇಲೋ, ಇಬ್ಬರ ಮೇಲೆ ಒಬ್ಬರು, ಇಬ್ಬರು ಇಂದ ಒಬ್ಬರ ಮೇಲೆ, ಸಾರಿ, ನಿಮ್ಮಿಬ್ಬರಲ್ಲಿ ಒಬ್ಬರಿಗೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜೀಸ್ ನನಗಿಲ್ಲಿ ಕಂಡು ಬರ್ತಾ ಇದೆ. ಸೊ ದಯವಿಟ್ಟು ಅದನ್ನು ಯಾರ ಹತ್ರನಾದ್ರು ನೀಟಾಗಿ ತಿಳ್ಕೊಳ್ಳಿ, ಅದನ್ನು ಕ್ಲಿಯರ್ ಮಾಡಿಸ್ಕೊಳ್ಳಿ. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಸ್ಪೆಸಿಫಿಕ್ಕಾಗಿ ಹೇಳೋಕ್ಕಾಗಲ್ಲ ಇದು ನಿಮಗೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಿಮ್ಮ ಪಾರ್ಟ್ನರ್ಗೆ ಕರೆಕ್ಟಾಗಿ ಡಿಸಿಷನ್ ತೊಗೊಳಕ್ಕಾಗ್ತಿಲ್ಲ. ನೆಗೆಟಿವ್ ಪಾಸಿಟಿವ್ ಎಲ್ಲ ಮಿಕ್ಸ್ಡ್ ಆಗಿದೆ. ಇನ್ನೊಬ್ಬರು ಹೇಳಿಕೆ ಮಾತು ಕೂಡ ಕೇಳ್ತಿದ್ದಾರೆ. ಅವರು ತುಂಬಾ ಕನ್ಫ್ಯೂಸ್ಡ್ ಮೋಡಲ್ಲಿದ್ದಾರೆ, ಓಕೆನಾ, at present. But still they want reunion with you. ಅವರಿಗೆ ಇಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಜೊತೆ ರಿಯೂನಿಯನ್ ಬೇಕು ಅಂತ ಇದೆ. ತುಂಬಾ ಎಮೋಷನ್ಸ್ ಔಟ್ ಆಫ್ ಬ್ಯಾಲೆನ್ಸ್ ಆಗ್ತಿದೆ. ಟೂ ಆಫ್ ಕಪ್ಸ್ ಜೊತೆಗೆ ಇಲ್ಲಿ bottom of deck High Priestess ಬರ್ತಿದೆ. ಸೊ ಇಲ್ಲಿ ತುಂಬಾ ಸೀಕ್ರೆಟಿವ್ ಎನರ್ಜೀಸ್ ನನಗೆ ಇಲ್ಲಿ ಸಿಗ್ತಾ ಇದೆ. ಸ್ವಲ್ಪ ಹಿಡನ್ ಪ್ಲಾನಿಂಗ್ಸ್ ಗೈಸ್. ಇಲ್ಲಿ ತುಂಬ ಜನಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜೀಸ್ ಇದೆ, ತುಂಬ ಜನಕ್ಕೆ, ತುಂಬ ಜನಕ್ಕೆ. See at the bottom of the deck, this is not the right thing. ತುಂಬ ಲೈಕ್ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜೀಸ್ ತುಂಬಾ ಇದೆ. ಸೊ ದಯವಿಟ್ಟು ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಸ್ವಲ್ಪ ನಿಮ್ಮ ಪಾರ್ಟ್ನರ್ಗೆ ಏನು ಅಂತಂದರೆ ನೀವು ಬೇಕು, ನಿಮ್ಮನ್ನು ಬಿಟ್ಟು ಇರೋಕ್ಕಾಗ್ತಿಲ್ಲ, ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಅವರು ಕೂಡ ಡಿವೈನ್ ಟೈಮಿಂಗಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಥರ ನನಗಿಲ್ಲಿ ಕಂಡು ಬರ್ತಾ ಇದೆ. ಲೈಕ್ ರೈಟ್ ಟೈಮಿಂಗಿಗೆ ಅವ್ರಿಗೇನು ಅಂತಂದರೆ ಒಂದು ರೈಟ್ ಟೈಮಿಗೆ ರಿಯೂನಿಯನ್ ಆಗೇ ಆಗುತ್ತೆ ನಮ್ಮಿಬ್ಬರದ್ದು. So let's wait. ನಾನಿವಾಗ ಆ್ಯಕ್ಷನ್ ಏನೂ ತೊಗೊಳ್ಳಲ್ಲ, ನನ್ನ ಮನಸ್ಸಲ್ಲಿರೋ ಪ್ರೀತಿ ನನ್ನೊಳಗಡೆನೇ ಇರಲಿ, ನಾನು ತುಂಬ ಶುದ್ಧವಾಗಿ, ನಾನು ತುಂಬ ಒಳ್ಳೆ ಮನಸ್ಸಿಂದ ಪ್ರೀತಿಸ್ತೀನಿ ಅವ್ರನ್ನ, ಬಟ್ ಅದು ನನ್ನ ಒಳಗಡೆನೇ ಇರಲಿ, ನಾನು ತೋರಿಸ್ಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಹೋಗಲ್ಲ ಅನ್ನೋದೊಂದು ನಿಮ್ಮ ಪಾರ್ಟ್ನರ್ಗೆ ಫೀಲಿಂಗ್ಸ್ ಇದೆ, ಓಕೆನಾ? ಇಲ್ಲಿ ನಿಮ್ಮ ಪಾರ್ಟ್ನರ್ ಮೊದಲು ಕೂಡ ತುಂಬ ಆಪ್ಷನ್ಸ್ನ ಹುಡ್ಕೊಂಡು ಹೋಗಿದ್ರು, ಬಟ್ ಇವಾಗ ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ವಾಪಸ್ ಮನ್ಸು ಬರ್ತಿದೆ, ತುಂಬಾ ಪ್ಯಾಷನೆಟ್ ಆಗಿದೆ. ಇಲ್ಲೆಲ್ಲೋ ಒಂದು ಕಡೆ ನಂಗೆ ಇದು ಡಿವೈನ್ ಕನೆಕ್ಷನ್ ಅನ್ನೋ ಥರ ಕಾಣಿಸ್ತಿದೆ. ಆ್ಯಂಡ್ ಇಲ್ಲಿ ತುಂಬ ಜನಕ್ಕೆ ಇಲ್ಲಿ ಡಿವೈನ್ ಟೈಮಿಂಗ್ ಹತ್ರ ಬರ್ತಿದೆ. ಆ್ಯಂಡ್ ಇಲ್ಲಿ ತುಂಬ ಜನಕ್ಕೆ ಇಲ್ಲಿ ನಿಮ್ಮ ದೇವರ ಆಶೀರ್ವಾದ, ನೀವು ನಂಬ್ತಿರೋ ದೇವರ ಆಶೀರ್ವಾದ ತುಂಬಾ ಇದೆ. ಸೊ ನಿಮ್ಮ ಪಾರ್ಟ್ನರ್ ಬೇಸಿಕಲಿ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ಎಮೋಷ್ನಲ್ ಆಗಿ ಇಂಬ್ಯಾಲೆನ್ಸ್ ಆಗ್ತಾ ಇದೆ. ಲೈಕ್ ಅವ್ರ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಮಿಸ್ಸಿಂಗ್ ಎನರ್ಜಿ ಇದೆ, ತುಂಬ ಅಳು ಬರೋದು, ಡಿಸ್ಟರ್ಬ್ ಆಗೋದು. ಇಲ್ಲಿ ನಿಮಗೂ ಕೂಡ ಅದೇ ಆಗ್ತಿದೆ. ಎಸ್ I know, ನಿಮಗೂ ಕೂಡ ಅದೇ ಆಗ್ತಿದೆ. ಬಟ್ ಸ್ಟಿಲ್ ನಿಮ್ಮ ಪಾರ್ಟ್ನರ್ಗೆ ಇನ್ನೂ ಜಾಸ್ತಿ ಆಗ್ತಿರೋ ಥರ ನನಗಿಲ್ಲಿ ಕಂಡು ಬರ್ತಾ ಇದೆ, ಓಕೆನಾ? ಸೊ ವಾಟ್ಸ್ ಮೋರ್, ನಿಮ್ಮಿಬ್ಬರ ಮಧ್ಯೆ ಕ್ಲ್ಯಾಶಸ್ ಆಗಿದೆಯಾ? ಮಾತಿಗೆ ಮಾತು ಬೆಳೆದಿದೆ, ತುಂಬಾ ಕ್ಲ್ಯಾಶಸ್ ಆಗಿದೆ, ತುಂಬಾ ಲೈಕ್ ಇಲ್ಲಿ ನೀವು ನಿಮ್ಮನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ನೋಡ್ರೆ ಅಲ್ಲಿ ನಿಮ್ಮ ಪಾರ್ಟ್ನರ್ ಅವರು ನಾವು ಡಿಫೆಂಡ್ ಮಾಡ್ಕೊಳಕ್ಕೆ ನೋಡ್ತಾರೆ. ನಿಮ್ಮಿಬ್ಬರು ಸಿಚುಯೇಷನಲ್ಲಿ ನೀವು ಸರಿ ಅಂತೀರ, ಅವ್ರು ಸರಿ ಅಂತಿದ್ರೆ, ಇದೇ ಥರ ನಿಮ್ಮಿಬ್ಬರ ಮಧ್ಯೆ ಸ್ವಲ್ಪ ಮಾತುಕತೆ ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಆಗ್ತಾನೆ ಇದೆ. ಒಂದು ಕರೆಕ್ಟಾಗಿ ಒಂದು ಕಮ್ಯುನಿಕೇಷನ್, ಪ್ರಾಪರ್ ಕಮ್ಯುನಿಕೇಷನ್ ಆಗ್ತಿಲ್ಲ. ಸೊ ನಿಮ್ಮಿಬ್ಬರು ಇಲ್ಲಿ ಎಲ್ಲೋ ಒಂದು ಕಡೆ ತುಂಬಾ ಇಮ್ಮೆಚೂರ್ ಬಿಹೇವಿಯರ್ ನನಗೆ ಇಲ್ಲಿ ಕಾಣಿಸ್ತಾ ಇದೆ, ತುಂಬಾ ಇಮ್ಮೆಚೂರ್ ಬಿಹೇವಿಯರ್. ಸೊ ಸಿಚುಯೇಷನ್ ಕೂಡ ಸ್ವಲ್ಪ ಡಿಸ್ಕ್ವೈಟ್ ಆಗಿದೆ. And you need communication guys. ನಿಮಗೆ ಇಲ್ಲಿ ಕಮ್ಯುನಿಕೇಷನ್ ಅವಶ್ಯಕತೆ ತುಂಬಾ ಇದೆ. ಇಬ್ಬರು ಕರೆಕ್ಟಾಗಿ ಕೂತಿ ಮಾತಾಡುವಂಥ ಅವಶ್ಯಕತೆ ತುಂಬಾ ಇದೆ. ನನಗಿಲ್ಲಿ ಅದು ಕಾಣಿಸ್ತಾ ಇಲ್ಲ. ನಿಮ್ಮಿಬ್ಬರ ಮಧ್ಯೆ ಒಂದು ಅದೇನು ಕರೆಕ್ಟಾಗಿರೋ ಒಂದು ಡೀಪ್ ಕಾನ್ವರ್ಸೇಷನ್ ಇದೆ ಅಲ್ಲ, ನಿಮಗೇನು ಬೇಕು, ನೀವೇನು ಎಕ್ಸ್ಪೆಕ್ಟೇಷನ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ನಿಮ್ಮಿಬ್ರದ್ದು ಏನು ಎಕ್ಸ್ಪೆಕ್ಟೇಷನ್ ಅದನ್ನ ಕೂತು ಮಾತಾಡಿ ಅಂತ ಕೂಡ. ಬಟ್ ಇಲ್ಲೂ ಈಗಲೂ ಅದೇ ಬರ್ತಾ ಇದೆ. ನಿಮ್ಮಿಬ್ಬರ ಮಧ್ಯೆ ಒಂದು ಕರೆಕ್ಟಾಗಿರೋ ಒಂದು ಕಮ್ಯುನಿಕೇಷನ್ ಇಲ್ಲ, ಇಬ್ಬರು ಕೂತು ಮಾತಾಡ್ತಾ ಇಲ್ಲ. ಲೈಕ್ ನೀವು ಅವ್ರನ್ನ ಅರ್ಥ ಮಾಡ್ಕೊಳ್ತಿಲ್ಲ, ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಇಬ್ಬರು ಕಡೆಯಿಂದನೂ ತಪ್ಪು ನಡೀತದೆ. ನಿಮಗೆ ಅವರಿಗೆ ನೀವು ಏನು ಬೇಕು ಅಂತ ನೀವು ಅದನ್ನು ಅರ್ಥ ಮಾಡ್ಕೋಬೇಕು, ಆ್ಯಂಡ್ ಅವರು ಕೂಡ ನಿಮಗೆ ಏನು ಬೇಕು ಅನ್ನೋದನ್ನ ಅವರು ಅರ್ಥ ಮಾಡ್ಕೊಳ್ಬೇಕು. ಈ ಥರ ಅರ್ಥ ಮಾಡ್ಕೊಂಡಾಗಲೇ ನಾವು ಜೀವನನ ಸಾಗ್ಸೋಕ್ಕಾಗೋದು. ನಾನಿಲ್ಲಿ ನಿಮ್ಮ ಪಾರ್ಟ್ನರ್ ಮುಂದೆ ಲೈಕ್ ನೀವೇ ಬೋ ಮಾಡಿ, ಲೈಕ್ ನೀವೇ ಬಗ್ಗೆ ಅಂತ ಹೇಳ್ತಾ ಇಲ್ಲ, ಓಕೆನಾ? It's not about ego or something, or it's not about like bending in front of someone. It's about understanding each other. ಇಬ್ರನ್ನೊಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ತುಂಬಾ ಇದೆ. ಅಂಡರ್ಸ್ಟ್ಯಾಂಡಿಂಗಲ್ಲೇ ನಿಮ್ಮ ಜೀವನ ಕಳಿಬೇಕು, ಅದಿಲ್ಲಿ ಆಗ್ತಾ ಇಲ್ಲ, ಓಕೆನಾ? So what's next, what's more?
ಜಡ್ಜ್ಮೆಂಟ್. ಸೊ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಎಲ್ಲೋ ಒಂದು ಕಡೆ ಇವಾಗ ತುಂಬಾ ಲೈಕ್ ಒಂದು ಸೀರಿಯಸ್ ಮೂಮೆಂಟ್ ನಡೀತಾ ಇದೆ. ಈ ಸೀರಿಯಸ್ ಮೂಮೆಂಟಿಂದ ಇಲ್ಲಿ ತುಂಬ ಜನಕ್ಕೆ ರಿಲೇಷನ್ಶಿಪ್ ಹಾಳು ಆಗ್ಬೋದು, ತುಂಬ ಜನಕ್ಕೆ ಇಲ್ಲಿ ಲೈಕ್ ಮುಂದೆ ಫ್ಯೂಚರಲ್ಲಿ ಗ್ರೋತ್ ಕೂಡ ಆಗ್ಬೋದು. So chances are like 50-50. ಇದು ನಿಮ್ಮ ಒಂದು ಲೈಕ್ ಸೀರಿಯಸ್ ಸಿಚುಯೇಷನ್, ಇದು ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ನೀವು ನಿಮ್ಮ ಪರ್ಸನ್ನ ಬಿಟ್ಕೊಟ್ರೆ everything will be ended. ಇಲ್ಲ ನೀವು ನಿಮ್ಮ ಈ ರಿಲೇಷನ್ಶಿಪ್ ಮೇಲೆ ನೀವು ವರ್ಕ್ ಮಾಡ್ತೀರಾ ಅಂತಂದರೆ like everything will be solve, ಓಕೆನಾ? ಸೊ ಇಲ್ಲಿ ತುಂಬ ಜನ ಲೈಕ್ ಗಿವ್ ಅಪ್ ಮಾಡಿ ವಾಕ್ ಅವೇ ಮಾಡ್ತಿರೋ ಥರ ನನಗಿಲ್ಲಿ ಕಾಣಿಸ್ತದೆ. ಮೆನಿ ಆಫ್ you, ತುಂಬ ಜನ ಇಲ್ಲಿ ವಾಕ್ ಅವೇ ಮಾಡ್ತಾ ಇದ್ದೀರಾ. ಬಟ್ ಇಲ್ಲಿ ತುಂಬ ಜನ ಇಲ್ಲಿ ನಿಮ್ಮ ಪಾರ್ಟ್ನರ್ ಮೇಲೆ ವರ್ಕ್ ಮಾಡಿ ಅವರ ಜೊತೆ ರಿಯೂನಿಯನ್ನ, ಅವರ ಜೊತೆ ಒಂದು ರಿಲೇಷನ್ಶಿಪ್ನ ಬಿಲ್ಡ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಹ್ಯಾಪಿ ರಿಲೇಷನ್ಶಿಪ್, ಒಂದು ಸ್ಟ್ರಾಂಗ್ ರಿಲೇಷನ್ಶಿಪ್ನ ಬಿಲ್ಡ್ ಮಾಡ್ಕೊಳ್ತಾ ಇದ್ದಾರೆ, which is really great, ಓಕೆನಾ? ಸೊ ಆ್ಯಕ್ಚುಲಿ ಅದು ನಿಮ್ಮ ನಿಮ್ಮ ಅಷ್ಟೇ. ನೀವು ವಾಕ್ ಅವೇ ಮಾಡ್ಕೊಬೇಕು, ಇಲ್ಲ ನಿಮ್ಮ ಪರ್ಸನ್ ನಿಮಗೆ ಸರಿಯಾದ ವ್ಯಕ್ತಿ ಅಲ್ಲ ಅಂತ ನಿಮಗೆ ಅನ್ನಿಸ್ತಿದ್ರೆ, ಇದರಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ಬರೀ ನನಗೆ ಹರ್ಟ್ ಆಗುತ್ತೆ, ಬರೀ ನಂಗೆ ನೋವು ಸಿಗುತ್ತೆ, ನನಗೊಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನನ್ನನ್ನು ಅರ್ಥ ಮಾಡ್ಕೊಳ್ತಿಲ್ಲ, ನಾನೇ ಅರ್ಥ ಮಾಡ್ಕೊಳ್ಬೇಕು ಅಂದರೆ you can just move on. ಇಲ್ಲ ನನ್ನ ಪಾರ್ಟ್ನರ್ ನಾನು ತುಂಬಾ ಚೆನ್ನಾಗಿದ್ದೀವಿ, ನಾನು ತುಂಬ ಅರ್ಥ ಮಾಡ್ಕೊಳ್ತೀವಿ ಒಬ್ರನ್ನೊಬ್ಬರು, ಯಾವುದೇ ರೀತಿಯ ತೊಂದರೆ ಇಲ್ಲ, ಬಟ್ ಯಾವುದೋ ಒಂದು ರೀಸನ್ಗೋಸ್ಕರ ನಾವಿಬ್ಬರು ದೂರ ಆಗಿದ್ದೀವಿ ಅಂತ ಅಂದರೆ you guys can work on each other, ಓಕೆನಾ? So what's the last card? ತುಂಬ ಜನಕ್ಕೆ ಇಲ್ಲಿ ಲೈಕ್ ಅಟ್ the end ಏನೇ ರಿಸಲ್ಟ್ ಆದರೂ ಕೂಡ ಇಲ್ಲಿ at the bottom of the deck King of Cups ಇದೆ. ತುಂಬ ಜನಕ್ಕೆ ಇಲ್ಲಿ ನ್ಯೂ ಪರ್ಸನ್ ಬರ್ತಾರೆ, ತುಂಬ ಜನಕ್ಕೆ ಹಳೆ ಪರ್ಸನ್ನೇ ಬರ್ತಾರೆ, ಅವ್ರಿಗೆ ಬಿಟ್ಟಿರೋಕ್ಕಾಗ್ತಾ ಇಲ್ಲ ನಿಮ್ಮನ್ನು. ಸೊ ಇಲ್ಲಿ ತುಂಬ ಜನ ನಿಮ್ಮ ರಿಲೇಷನ್ಶಿಪ್ನ ಉಳಿಸ್ಕೊಳ್ತಾ ಇದ್ದೀರಾ ಆ್ಯಂಡ್ ತುಂಬ ಜನ ವಾಕ್ ಅವೇ ಮಾಡಿ ಒಬ್ಬರೇ ಖುಷಿಯಾಗಿರ್ತೀರಾ ಅಂತ ಯೋಚನೆ ಮಾಡ್ತೀರಾ. ಬಟ್ ನೀವೇನೇ ಡಿಸಿಷನ್ ತೊಗೊಂಡ್ರು, like if you want to walk away, it's good. If you want to stay here, it's good also. So ಇಲ್ಲಿ ನೀವು ಏನೇ ಡಿಸಿಷನ್ ಮಾಡಿದ್ರೂ ಕೂಡ ನಿಮ್ಮ ಮನಸ್ಸಿಗೆ ಇಲ್ಲಿ ಸಂತೋಷ ತಂದುಕೊಡುತ್ತೆ, ನಿಮ್ಮ ಮನಸ್ಸಿಗೆ ಇಲ್ಲಿ ಖುಷಿ ತಂದುಕೊಡುತ್ತೆ. ಅದಂತೂ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. So result will be good. Okay, walk away ಮಾಡ್ತೀರಾ, ಮಾಡಿ. ಇದೇ ರಿಲೇಷನ್ಶಿಪ್ಪಲ್ಲಿ ಇರಬೇಕು ಅಂದ್ಕೊಳ್ತೀರಾ, ಇರಿ. It's depending on you. ನೀವು ಯಾವ ಥರ ಡಿಸಿಷನ್ ತೊಗೊಳ್ತೀರಾ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ ಇವಾಗ, ಓಕೆನಾ? So if you want to stay, you can stay, or you can just move on. But ನಿಮ್ಮ ಮನಸ್ಸಿಗೆ ಖುಷಿ ಕೊಡುವಂಥ ನಿರ್ಧಾರನೇ ನೀವು ತೊಗೊಳ್ತಾ ಇದ್ದೀರಾ ಅಂತ ಭಾವಿಸ್ತೀನಿ, ಓಕೆನಾ? So that's it for today. Thank you so much. ಜಾಸ್ತಿ ಡೆಪ್ತಲ್ಲಿ ನಾನು ಹೋಗಿಲ್ಲ, ಒಂದೊಂದೇ ಕಾರ್ಡ್ ನಾನು ಇದು ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಿಂದ ಲೈಕ್ ಗೈಸ್, ನನಗೆ ಏನಾದ್ರು ಜಾಸ್ತಿ ವ್ಯೂಸ್ ಬಂದರೆ ನಾನು ಜಾಸ್ತಿ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವ್ಯೂಸ್ ಕಡಿಮೆ ಬರ್ತಿರೋದ್ರಿಂದ ಜಸ್ಟ್ಲಿ ಒನ್ಸ್ ಅ ವೀಕ್ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. So it's depending on you. ನೀವು ಎಷ್ಟು ಕ್ಯೂರಿಯಾಸಿಟಿಯಿಂದ ನನ್ನ ವೀಡಿಯೋ ನೋಡ್ತೀರೋ ಅಷ್ಟೇ ನಿಮಗೆ ಜಾಸ್ತಿ ವೀಡಿಯೋಸ್ ಬರುತ್ತೆ. ನೀವು ಎಷ್ಟು ಕಡಿಮೆ ವೀಡಿಯೋಸ್ ನೋಡ್ತೀರೋ ಅಷ್ಟೇ ನಿಮಗೆ ಕಡಿಮೆ ವೀಡಿಯೋಸ್ ಬರುತ್ತೆ, ಓಕೆನಾ? So yeah, that's it for today. Thank you so much for tuning in. I love you all. ಗೊತ್ತಲ್ಲ, subscribe, like and share. Share ಮಾಡೋದನ್ನ ಮರಿಬೇಡಿ. Bye, take care, love you all. Personal reading ಬೇಕು ಅಂತಲೇ you can guys contact me, ಓಕೆನಾ? Love you all.